ದೇವಸ್ಥಾನಕ್ಕೆ ಹೋಗಿ ಬಂದು ಮನೆಗೆ ತಲುಪಿ ಆಯಿತು. ನನಗಿಂತ ಮುಂಚೆ ಏತು ವಿಡಿಯೋ ಇಪ್ಪರ್ ಮೇಸ್ತ್ರಿಲೆ ಯಾನ್ ಇಜ್ಜಿ ಬಂಡ ನಂದು ದೀಪಿ ಬರಲಿಲ್ಲ ಆಯ್ತಾ, ಅವಳು ಕಾಣೆ ಅದ್ಲ ಅನಿಸ್ತದೆ. ಜವು ತರಗೆಲೆ ಕಸ ಕಡ್ಡಿ ಎಲ್ಲ ಸ್ಟಾಕ್ ಆಗಿದೆ. ಅಂದರೆ ನೀವು ಇಮ್ಯಾಜಿನ್ ಮಾಡಿ ಎಷ್ಟು ಮಳೆ ಬಂದಿರ್ಬೋದು, ಎಷ್ಟು ನೀರು. ಅದೆರಡು ನಾಯಿಗಳು ಹೋಗ್ತಿದ್ದಾವೆ. ಅದರಲ್ಲಿ ಟಿಂಕಿ ನಾಯಿ ಅಲ್ಲ, ನಮ್ಮ ಪಡಿ ನಾಯಿ ಕುಳಿ ಕಚ್ತಿದ್ದಾನೆ ಅಂತ. ಮ ಇದು ಬೆಕ್ಕುಗಳೆಲ್ಲ ಸ್ನಾನ ಮಾಡಿ ಬಂದ ಮೇಲಿಂದ ಹಾಕೋದಿಲ್ಲ. ಬೆಳಗ್ಗೆ ಕೆಲಸ ಸ್ಟಾರ್ಟ್ ಮಾಡುವಾಗ ಹಾಕೋದು, ಸಂಜೆ ತೆಗೆಯೋದವರು. ನನಗೆ ತಿಂಡಿ ಸಹ ತೆಕ್ಕೊಂಡು ಬಂದಿದ್ದಾರೆ. ಬರುವಾಗ ಬರುವಾಗ ನನ್ನ ಸಬ್ಸ್ಕ್ರೈಬರ್ ಎಲ್ಲರೂ ತಿಂಡಿ ಲೇಟ್ ಅಂಡತಿ ಅಲ್ಪ ಬಸ್ ತಿಕ್ಕೊಡತ್ತೆ ಸುಬ್ರಹ್ಮಣ್ಯ ಅರ್ಥ. ಟಾಟಾ ಬಾಯ್. ಅಯ್ಯೋ ಕೊರಿ ಫೋನ್ ಓಡು ಬರ್ತದನ್ ಗೊಂತ ಟೈಮಲ್ಲಿ. Hello guys, good morning, welcome to my new vlog. ಈಗ ಗಂಟೆ ಆರು ಮುಕ್ಕಾಲಾಯಿತು ಬೆಳಗ್ಗೆದು. ಅದು ಹಾಲೆಲ್ಲ ಕರೆದು ನಾನು ರೆಡಿಯಾಗಿದ್ದೇನೆ. ನಾನು ಸಂಡೇ ಡೈಲಿ ದೇವಸ್ಥಾನಕ್ಕೆ ಹೋಗ್ತೇನೆ ಆಯಿತಾ. ಮೊನ್ನೆಲ್ಲ ನಂಗೆ ವ್ಲಾಗ್ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ, ಹಾಲು ಕರೆಯೋದು ಲೇಟ್ ಆಯಿತು ಅಂತೇಳಿ ಓಡೋದು, ವ್ಲಾಗ್ ಅಪ್ಲೋಡ್ ಮಾಡಬೇಕಲ್ಲ ಹಾಗೆ. ಇನ್ನು ನಾನು ಹೋಗಿ ಹಾಲು ಡೈರಿ ಕೊಟ್ಟು ಆಮೇಲೆ ವ್ಲಾಗ್ ಅಪ್ಲೋಡ್ ಮಾಡಿ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಅಲ್ಲಿಂದ ಮನೆಗೆ ಬರೋದು. ಹಾಗೆ ಹಣ್ಣುಕಾಯಿ ಎಲ್ಲ ಇನ್ನು ತಗೊಳ್ಬೇಕು, ಹಣ್ಣುಕಾಯಿ ಒಂದು ಸ್ವಲ್ಪ ಹೂವೆಲ್ಲ ತಗೊಂಡು ದೇವಸ್ಥಾನಕ್ಕೆ ಹೋಗಿ ಬರುವ. ಇವತ್ತು ನಿಮ್ಮನ್ನು ಸಹ ಕರ್ಕೊಂಡು ಹೋಗುವ ಅಂತ ಅಂದ್ಕೊಂಡಿದ್ದೇನೆ. ಬನ್ನಿ ಹೋಗುವ. ನಾನು ಟೆಂಪಲ್ಗೆ ತಲುಪಿದೆ. ಬೆಳಗ್ಗೆ ಅಷ್ಟು ರಶ್ ಅಂತ ಇರೋದಿಲ್ಲ ಬೆಳಗಿನ ಪೂಜೆಗೆ, ಮಧ್ಯಾಹ್ನಕ್ಕೆಲ್ಲ ಸುಮಾರು ಜನ ಬರ್ತಾರೆ, ಊಟ ಕೂಡ ಉಂಟು. ಹಾಗೆ ನಾನು ಬೆಳಗ್ಗೆ ಬಂದು ಒಂದು ಎಂಟೂವರೆ ಒಂಬತ್ತು ಗಂಟೆ ಮನೆ ತಲುಪ್ತೇನಲ್ಲ, ಹಾಗಾಗಿ ಬೆಳಗ್ಗೆದು ಪೂಜೆಗೆ ಬರೋದು. ಹೋಗುವ ಬನ್ನಿ. ದೇವಸ್ಥಾನಕ್ಕೆ ಹೋಗಿ ಬಂದು ಮನೆಗೆ ತಲುಪಿ ಆಯಿತು. ನನಗಿಂತ ಮುಂಚೆ ಇವತ್ತು ಮೇಸ್ತ್ರಿ ಅವರು ತಲುಪಿದ್ದಾರೆ, ನಾನೇ ಲೇಟು. ಮೇಸ್ತ್ರಿ ಅವರೇ ಏತು ವಿಡಿಯೋ ಇಪ್ಪರ್ ಮೇಸ್ತ್ರಿಲೆ ಯಾನ್ ಇಜ್ಜಿ ಬಂಡ.
ಒಂಜೊಂಜಿ ಗ್ಲಾಸ್ ಆಯ್.
ಇನ್ನು ಸುಂದರ ವದನ ತೋಜಾಲೆ ಅವರ. ಬಾಯ್. ಅಯ್ಯೋ ದೇವ, ನೀನು ಹೋಗು, ನೀನು ಬೇಡವೇ ಬೇಡ ನಿನ್ನಂಗೆ. ಅಮ್ಮು, ನಂದು ದೀಪಿ ಬರಲಿಲ್ಲ ಆಯ್ತಾ, ಅವಳು ಕಾಣೆ ಅದ್ಲ ಅನಿಸ್ತದೆ ಮಾತ್ರ. ಇನ್ನೊಬ್ಬ ಸಹ ಇದ್ದಾನಾ? ಬೆಳಗ್ಗೆದು ಕೆಲಸ ಎಲ್ಲ ಆಯಿತು. ಆಗದು ಎಂತ ಇದು ಎಂತ ಹೇಳಿ ಇನ್ನೂ ತಿಂಡಿ ಆಗಬೇಕಷ್ಟೇ. ನನ್ನ ದನಗಳಿಗೆಲ್ಲ ಫಸ್ಟಿಗೆ ಅದರದ್ದು ಕೆಲಸ ಮುಗಿಸಿ ಆಯಿತು. ಇನ್ನು ಅವರನ್ನೊಂದು ಹೊರಗೆ ಬಿಡಬೇಕು. ಮೇಸ್ತ್ರಿ ಬಂದು ಕೂಡ ಹೋದರು. ಇವತ್ತು ವರ್ಕರ್ಸ್ ಇಲ್ಲ, ಸಂಡೇ ಅಂತೇಳಿ ರಜೆ ಅಲ್ಲ, ಇನ್ನು ಕಂಟಿನ್ಯೂಸ್ ವರ್ಕ್. ಹಾಗೆ ಬರ್ತೇನೆ ಅಂತ ನಿನ್ನೆ ಹೇಳಿದರು, ಅವರು ಬರಲಿಲ್ಲ, ಏನೋ ಹುಷಾರಿಲ್ಲ, ರಜೆ ಏನೋ ತಗೊಂಡಿದ್ದಾರೆ. ಆದರೆ ಅದು ಬಾತ್ರೂಮಿದು ಡೋರೆಲ್ಲ ಅದು ಫೈಬರಲ್ಲಿ ಫಿಟ್ ಮಾಡಿಸ್ಲಿಕ್ಕೆ ಆಗ್ತದಲ್ಲ, ಅವರು ಬರ್ತೇನೆ ಹೇಳಿದ್ದಾರೆ. ಹಾಗೆ <clears throat> ಮತ್ತು ಇವತ್ತು ಅವರಿಗೆ ತಿಂಡಿ ಮಾಡಬೇಕು, ಚಹಾ ಮಾಡಬೇಕು, ಗಂಜಿ ಮಾಡಬೇಕು, ಸಾಂಬಾರು ಮಾಡಬೇಕು ಅಂತಿಲ್ಲ. ಯಾಕಂದರೆ ಮೇಸ್ತ್ರಿ ಊಟ ಮಾಡೋದಿಲ್ಲ. ಅವರಿಗೆ ಎಂತಾದರೂ ಫಲವಸ್ತು ಕೊಟ್ಟರೆ ಆಯಿತು. ಅವರು ಮುಂಚೆಯಿಂದಲೂ ಊಟ ಮಾಡೋದಿಲ್ಲ, ಅದು ಕೊರೋನಾ ಟೈಮ್ ಆದಮೇಲಿಂದ ಅವರು ಊಟ ಮಾಡೋದು ಬಿಟ್ಟಿದ್ದಾರಂತೆ. ಅವ್ರು ರಾತ್ರಿ ಮಾತ್ರ ಒಂದು ಹೊತ್ತು ಊಟ ಮಾಡೋದು. ನಮ್ಮದು ಮೇಸ್ತ್ರಿ ಬಗ್ಗೆ ನಿಮಗೆ ಗೊತ್ತಿರಲಿಲ್ಲ, ಇವತ್ತು ಹೇಳಿದ್ದು ನಾನು. ಅವರು ಒಂದಾ ಒಂದು ಗ್ಲಾಸ್ ಚಹಾ ಕುಡಿತಾರೆ, ಸಿಂಪಲ್ ಚಹಾ. ಮತ್ತು ಊಟ ತಿಂಡಿ ಹಾಗೆಂತ ತಿನ್ನೋದಿಲ್ಲ, ಅಪರೂಪಕ್ಕೆ ಒಮ್ಮೆ ಊಟ ಮಾಡ್ತಾರೆ ಅಷ್ಟೇ. ಹ್ಞೂ ಇವರನ್ನು ಕರ್ಕೊಂಡು ಬಂದು ಕಟ್ಟಿ ಹಾಕಿದೆ ಆಯಿತಾ. ಅಪ್ಪ ಇವಳದೊಂದು ಸ್ನಾನ ಮಾಡಿಸಿ ಆಯ್ತು, ಇವಳನ್ನು ಸಹ ನಾನೇ ಕರ್ಕೊಂಡು ಬಂದದ್ದು. ನಾನು ಕರ್ಕೊಂಡು ಬರಲಿಲ್ಲ ಅಂದರೆ ಅವರು ಓಡ್ತಾರೆ, ಅಪ್ಪ ಕರ್ಕೊಂಡು ಬಂದರೆ. ಅದಕ್ಕೆ ನನ್ನ ಹತ್ರನೇ ಹೇಳಿದರು ಕರ್ಕೊಂಡು ಬರಲಿಕ್ಕೆ, ನಿನ್ನ ದನಗಳನ್ನು ನೀನೇ ಕರ್ಕೊಂಡು ಬಾ ಅಂತ. ಯಾವಾಗಲೂ ಸ್ನಾನ ಮಾಡಿಸ್ಬೇಕು ಅಂತ ಇವರನ್ನು. ಮತ್ತು ಮಂಜು ಮಂಜು ಕಾಣಿಸ್ತುಂಟಲ್ಲ, ನಿನ್ನೆ ಜೋರು ಮಳೆ, ಸಂಜೆ ಐದು ಕಾಲಕ್ಕೆ ಮಳೆ ಬರಲಿಕ್ಕೆ ಸ್ಟಾರ್ಟ್ ಆದ್ದು. ಆರೂವರೆ ಏಳು ಏಳುವರೆ ತನಕ ಸಹ ಇತ್ತು ಮಳೆ. ಮತ್ತು ಸಹ ಹನಿತಾ ಇತ್ತು ಗುಡುಗು ಮಿಂಚು ಅಂತೆಲ್ಲ. ಹಾಗೆ ಕೆಲವು ಕಡೆ ಬರಲಿಲ್ಲ, ನಮಗೆ ಮಾತ್ರ ಜೋರು ಮಳೆ ನಿನ್ನೆ. ಈಗಲೂ ಸಹ ಅಷ್ಟೇ ಎಂತ ಹೇಳಿ ಸೂರ್ಯದೇವರು ಬರಲಿಲ್ಲ, ಮೋಡ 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 ಉಂಟು. ಹೀಗೆ ನೀರು ಬಿಟ್ಟರೆ ಸಗಣಿ ಎಲ್ಲ ಹೋಗ್ತದೆ. ಸ್ನಾನ ಮಾಡಿಸೋದಕ್ಕಿಂತ ಹೀಗೆ ಸ್ಪ್ರೇ ಮಾಡಿ ಬಿಡೋದು, ಆಗ ಹೆಚ್ಚಿದ್ದೆಲ್ಲ ಹೋಗ್ತದೆ. ಮತ್ತು ಇವತ್ತಾದ್ದು ಬೆಳಗ್ಗೆ ಅದೆಲ್ಲ ಹೋಗ್ತದೆ. ದನಗಳನ್ನು ಹೊರ ಕಟ್ಟಿ ಹಾಕಿದ್ರೇ ಚಂದ ಅಲ್ಲ ಎಂತ ಹೇಳಿ ಸಗಣಿ ಎಲ್ಲ ಮಾಡ್ಕೊಳ್ಳೋದಿಲ್ಲ. ಹಟ್ಟಿಯಲ್ಲಿದ್ದರೆ ಎಲ್ಲ ಕಲಸಿ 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 ಎಲ್ಲೆಲ್ಲಿ ಆಗ್ತದೆ ಅಲ್ಲೆಲ್ಲ ಮೆತ್ತಿಕೊಳ್ಳೋದು. ಕಣಿ ನೋಡಿ ಎಷ್ಟು ಕ್ಲೀನಾಗಿದೆ ಅಂತ, ಇದೆಲ್ಲ ಕ್ಲೀನಾಗಿದೆ. ಅಷ್ಟು ಮಳೆ ಬಂದಿದೆ. ಇಲ್ಲಿ ಬಂದು ಎಲ್ಲ ಬಜವು ತರಗೆಲೆ ಕಸ ಕಡ್ಡಿ ಎಲ್ಲ ಸ್ಟಾಕ್ ಆಗಿದೆ. ಅಂದರೆ ನೀವು ಇಮ್ಯಾಜಿನ್ ಮಾಡಿ ಎಷ್ಟು ಮಳೆ ಬಂದಿರ್ಬೋದು, ಎಷ್ಟು ನೀರು ಬಂದಿರ್ಬೋದು ಅಂತ. ಸೇಮ್ ಅಷ್ಟು ಜೋರು ಮಳೆ ಬಂದಿದೆ. ಇದೆಲ್ಲ ಕ್ಲೀನಾಗಿದೆ ನೋಡಿ. ಒಂದೊಂದು ಕಸ ಉಂಟು, ಆದರೆ ಜಾಸ್ತಿ ಇರ್ತದಲ್ಲ ಬೇಸಿಗೆಗಾಲದಲ್ಲಿ ಸ್ಟಾಕ್ ಆದ್ದು, ಅದು ಯಾವುದು ಕೂಡ ಇಲ್ಲ ನೋಡಿ.
ಎಲ್ಲ ಹೋಗಿದೆ. ಅಷ್ಟು ಜೋರು ಮಳೆ ಬಂದಿದೆ ನಮಗೆ ನಿನ್ನೆ. ದನಗಳನ್ನು ಬಿಟ್ಟಾಯಿತು. ಇನ್ನು ಹೋಗಿ ನಾವೊಂದು ತಿಂಡಿ ತಿನ್ನಬೇಕು. ತಿಂಡಿ ಇನ್ನೂ ಪ್ರಿಪೇರ್ ಆಗಬೇಕಷ್ಟೇ ಆಯಿತಾ. ಗಂಟೆ ಎಷ್ಟು, ಒಂದು ಹತ್ತಾಗಿರ್ಬೋದು ಅಷ್ಟೇ. ನಾನು ಟೆಂಪಲ್ಗೆ ಹೋಗಿ ಬರುವಾಗಲೇ ಲೇಟ್ ಆಯಿತು. ಇವತ್ತು ಪೂಜೆ ಒಂದು ಸ್ವಲ್ಪ ಲೇಟ್ ಆಯಿತು. ಅಲ್ಲಿ ಯಾವಾಗಲೂ ಎಂಟು ಗಂಟೆ ಹೀಗೆ ಪೂಜೆ ಸ್ಟಾರ್ಟ್ ಮಾಡ್ತಾರೆ, ಇವತ್ತು ಎಂಟೂವರೆ ಆಗಿದೆ. ಹಾಗಾಗಿ ಅಲ್ಲಿಂದ ಪೂಜೆ ಮುಗಿಸಿ ಹಣ್ಣು ಕಾಯಿ ತಗೊಂಡು ಬರುವಷ್ಟರಲ್ಲಿ ಲೇಟ್ ಆಯಿತು. ಹಾಗೆ ಟಿಂಕಿಲಿ ಪಡಿಕಲು ಬಾ, ಇನ್ನು ನೀನೊಂದು ಕಾಣೆ ಆಗ್ಲಿಕ್ಕಿದ್ದಿ ಮರೆಯ, ಕಾಡಿಗೆಲ್ಲ ಬರ್ತಿ ಪಡಿ ಶುಭಣ. ಹ್ಞೂ ಟಿಂಕಿ ಇದ್ದಾನಲ್ಲ, ಅದಕ್ಕೆ ಓಡುದು. ಅದೆರಡು ನಾಯಿಗಳು ಹೋಗ್ತಿದ್ದಾವೆ, ಅದರಲ್ಲಿ ಟಿಂಕಿ ನಾಯಿಯ ಅಲ್ಲ ನಮ್ಮ ಪಡಿ ನಾಯಿಯ ಅಂತ ಗೊತ್ತಾಗೋದಿಲ್ಲ. ಆಯಿತಾ, ಅವನಿಂದ ಬಿಟ್ಟು ಹೋದ್ನಾ ನಿನ್ನನ್ನು? ಹಾಂ, ರೋಡಲ್ಲೆಲ್ಲ ಮಲಗು, ನಿಂಗೆ ಇದೇ ಕೆಲಸ ಮಾಡ್ಲಿಕ್ಕೆ ಬೇರೆ ಕೆಲಸ ಇಲ್ಲ. ಹ್ಞೂ ತಿಂಡಿ ತಿಂದಾಯಿತು. ತಿಂಡಿ ತಿಂದು ಎಂಥ ಗ್ಯಾಪ್ ಇಲ್ಲ, ಸೀದಾ ಹುಲ್ಲಿ ಹುಲ್ಲಿಗೆಲ್ಲ ಸೊಪ್ಪಿಗೆ ಬಂದದ್ದು. ಸೊಪ್ಪು ಮಾಡಿ ಮತ್ತು ಹುಲ್ಲು ಮಾಡಲಿಕ್ಕೆ ಹೋಗಬೇಕು. ಮಧ್ಯಾಹ್ನ ಮೇಲಿಂದ ಸಗಣಿ ನೀರು ತೆಗಿಲಿಕ್ಕೆ ಉಂಟು. ಹಾಗಾಗಿ ಇವತ್ತು ಅದರೊಳ ಅದರೊಳಗೆ ಕೆಲಸ ಆಗಬೇಕು. ಯಾಕಂತ ಹೇಳಿದರೆ ಸಂಜೆ ಆಗುವಾಗ ಮಳೆ ಬರ್ತದಲ್ಲ, ಆವಾಗ ತೆಗಿಲಿಕ್ಕೆ ಆಗೋದಿಲ್ಲ ಅದನ್ನು. ಅದಕ್ಕೆ ಅಪ್ಪ ಮರಕ್ಕೆ ಹತ್ತಿದ್ದಾರೆ. ಈಗ ಜಾರ್ತದೆ, ಆದರೆ ಈಸಿ ಇರ್ತದಲ್ಲ ಅದರಲ್ಲಿ ಹತ್ತೋದು. ಮತ್ತು ಚೂರು ಸೊಪ್ಪನ್ನು ಕಟ್ ಮಾಡೋದು, ಅದನ್ನು ನಾವು ಚಂದ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಕಟ್ ಮಾಡಿ ಕಟ್ಟ ಕಟ್ಟಿ ತಗೊಂಡು ಹೋಗೋದು. ಬುಡದಿಂದ ಕಡಿಲಿಕ್ಕಿಲ್ಲ, ಮೇಲಿಂದ ಮೇಲಿಂದ ಮೇಲಿಗೆ ಕಟ್ ಮಾಡಿ ಸೊಪ್ಪು ಮಾಡೋದು. ಸೊಪ್ಪು ಮಾಡ್ತಾ ಒಮ್ಮೆ ಹೋಗಿ ಇವರನ್ನು ದನಗಳನ್ನು ಬದಲಿಸಿ ಬಂದೆ. ನಮ್ಮ ಪಡಿ ಕೂಡ ಬಂದಿದ್ದ, ಸೊಪ್ಪು ಮಾಡುವಲ್ಲಿ ಇದ್ದಾನೆ. ಮತ್ತು ಇಲ್ಲಿ ಅವರ ದನ ಕೆಳಗೆಲ್ಲ ಓಡಲಿಕ್ಕಿದ್ದಾನಲ್ಲ, ಮತ್ತು ಅಲ್ಲಿ ಬಾಕಿ ಆಗೋದು ಬೇಡ ಅಂತೇಳಿ ಹಿಡ್ಕೊಂಡು ಹೋಗ್ತಿದ್ದೇನೆ. ಅಲ್ಲಿ ಸೊಪ್ಪು ಮಾಡುವಲ್ಲಿ ಬಿಡುವ. ಕ್ಯೂಟಿ ಪೈ ನನ್ನ ಪಜಿಕು ಕಚ್ಚು ಕುಳಿ ಕಚ್ತಿದ್ದಾನೆ ಅಂತ. ಮ ಇದು ಬೆಕ್ಕುಗಳೆಲ್ಲ ಕಚ್ಚಿಸ್ಕೊಂಡ್ರೆ ಟಿ ಟಿ ತೊಗೊಳ್ಬೇಕಾಗ್ತದೆ ಮರೆ. ಅಂದರೆ ಗಟ್ಟಿ ಅವುಗಳು ಕೋಪದಿಂದ ಕಚ್ಚಿ ಬ್ಲಡ್ ಎಲ್ಲ ಬಂದರೆ. ನೀನು ಕೊಂಡಾಟಕ್ಕೆ ಕಚ್ಚೋದು ನನ್ನ ಪಡಿಯಲ್ಲ ಅವನು. ಸೊಪ್ಪಾಯಿತು ಒಂದು ಕಟ್ಟ, ಸ್ವಲ್ಪ ಉಳೀತು. ಅಪ್ಪ ನೋಡಿ ರೆಸ್ಟ್ ಮಾಡ್ತಿದ್ದಾರೆ, ಅವರಿಗೆ ಸಾಕಾಯಿತು. ಇವನೊಬ್ಬ ಬಂದಿದ್ದಾನೆ, ಎಂತಕ್ಕೂ ಯೂಸ್ ಇಲ್ಲ, ಸುಮ್ಮನೆ ಬೊಬ್ಬೆ ಹೊಡಿಲಿಕ್ಕೆ ಅಷ್ಟೇ. ಮತ್ತು ನಾನು ಎಂತಾದರೂ ಹಿಡಿಲಿಕ್ಕೆ ಹೋದರೆ, ಹಿಡಿಲಿಕ್ಕೆ ಅಂದರೆ ಕತ್ತಿ ಹಿಡಿದ್ರು ಸೊಪ್ಪು ಹಿಡಿದ್ರು ಮೀಡತೆ ಅಂತ ಅಂದ್ಕೊಂಡು ಓಡಿ ಬರ್ತಾನೆ. ಎಂಥ ಗಾಯ ಆಗಿದ್ದಾನೆ ಇಲ್ಲಿ.
ಕ್ಯೂಜಿ ಪೈ. ಸೊಪ್ಪು ಮಾಡಿ ಬಂದು ಅನ್ನ ಸಾಂಬಾರೆಲ್ಲ ಮಾಡಿಟ್ಟು ಒಮ್ಮೆ ದನಗಳನ್ನೆಲ್ಲ ಚೇಂಜ್ ಮಾಡಿ ಈಗ ತೋಟಕ್ಕೆ ಬಂದೆ. ಅಪ್ಪ ಬೆಳಿಗ್ಗೆ ನಾನು ದೇವಸ್ಥಾನಕ್ಕೆ ಹೋಗಿ ಬರುವಷ್ಟರಲ್ಲಿ ಒಂದು ಸ್ವಲ್ಪ ಹುಲ್ಲು ಮಾಡಿದಾರಂತೆ. ಹಾಗೆ ಈಗ ಸಹ ಹೋಗಿರ್ತೇನೆ, ನೀನು ಬಾ ಕೆಲಸ ಮುಗಿಸಿ ಅಂತ ಹೇಳಿದರು. ಈಗ ಹೋಗ್ತಿದ್ದೇನೆ. ಆಗಿರ್ಬೋದಾ ಅಲ್ಲ ನಾನು ಸಹ ಹೋಗಿ ಹಿರಿಬೇಕಂತ ಗೊತ್ತಿಲ್ಲ, ನೋಡುವ ಬನ್ನಿ. ನಾನು ಇಲ್ಲಿ ಬರೋದು ಎಷ್ಟು ಸಮಯ ಆಗಿತ್ತು. ನಾನು ಆ ಕಡೆ ತೋಟಕ್ಕೆ ಹೋಗ್ತಿದ್ದೆ ಹುಲ್ಲಿಗೆ. ಕೂರನ ವಾಟರ್ ಥೆರಪಿ ಮಾಡೋ ಜಾಗ ನೋಡಿ, ಅವನಿಗೆ ಸೆಕೆ ನಿಂತೇ ಹೋಗಿದೆ. ಒಂದು ವಾಟರ್ ಥೆರಪಿ ಸಹ ಇಲ್ಲ, ಎಂಥ ಸಹ ಇಲ್ಲ ಈಗ. ಎಂತ ನೀನು? ಹಾಂ ಕೂರನಿ ಚುಬ್ಬನಿ. ಓ ಎಷ್ಟು ಹಿರಿದಿದ್ದಾರೆ ಮರೆ ಅಪ್ಪ ಹುಲ್ಲು. ಇದು ಎಂತ ಹೇಳಿ, ಹಿರಿದಷ್ಟು ಸಾಕಾಗುವುದಿಲ್ಲ ಹುಲ್ಲು, ಹಿರಿತಾ ಹೋಗಬೇಕು ಅಂದರೆ ಆಗ್ತದೆ ಹುಲ್ಲು. ಅಂದರೆ ಇಷ್ಟು ಹಿರಿದ್ರೆ ಇದು ಒಂದು ಕಟ್ಟಾಗುವುದಿಲ್ಲ, ಅಲ್ಲಿ ತನಕ ಇರಬೇಕು, ಆಗ ಒಂದು ಕಟ್ಟಾಗ್ತದೆ. ಇದು ನಾನು ಬಂದು ಹುಲ್ಲೆಂತ ಮಾಡಲಿಲ್ಲ, ಅಪ್ಪ ಮಾಡಿದ್ರಲ್ಲ ಅದು ಹುಲ್ಲೇ ಸಾಕಾಯಿತು. ಇನ್ನು ಹೋಗುದು. ಸೊ ಹುಲ್ಲು ಎತ್ಕೊಂಡು ಹೋಗುವಾಗ ಇದೊಂದು ಇಡ್ತೇನೆ ನಾನು, ಇಲ್ಲದ್ರೆ ಇದು ನನ್ನ ಅಪ್ಪನ ತಲೆಯಲ್ಲಿ ತೆಗೆದುದಂತ ಇಲ್ಲ ಅವರು. ನೀವು ನನ್ನ ವ್ಲಾಗಲ್ಲಿ ನೋಡಿದರೆ ಫಸ್ಟಿಂದ ಹಿಡಿದು ಇಲ್ಲಿ ತನಕ ಇರೋ ವ್ಲಾಗಲ್ಲಿ ಸಹ ಅವರು ಇದನ್ನು ತೆಗೆಯೋದೇ ಇಲ್ಲ, ರಿಮೂವೇ ಮಾಡೋದಿಲ್ಲ. ರಾತ್ರಿ ಮಲಗುವಾಗ ಅಂದರೆ ಸ್ನಾನ ಮಾಡಿ ಬಂದ ಮೇಲಿಂದ ಹಾಕೋದಿಲ್ಲ, ಬೆಳಗ್ಗೆ ಕೆಲಸ ಸ್ಟಾರ್ಟ್ ಮಾಡುವಾಗ ಹಾಕೋದು, ಸಂಜೆ ತೆಗೆಯೋದವರು. ಇವಾಗ ನನಗೆ ಕೊಟ್ಟಿದ್ದೆ ಅವರ ಮುಟ್ಟಾಳೆಯನ್ನು. ಗಳನ್ನೊಂದು ಕರ್ಕೊಂಡು ಬಂದಾಯಿತು. ಇವತ್ತೊಂದು ಸ್ವಲ್ಪ ಬೇಗ ಕರ್ಕೊಂಡು ಬಂದೆ. ಆದರೆ ಎಂತ ಹೇಳಿ, ನಿನ್ನೆ ಥರ ಮೋಡ ಅಂತ ಕತ್ತಲೇನಾಗಲಿಲ್ಲ, ಇವಾಗ ಬಿಸಿಲು ಬೀಳಲಿಕ್ಕೆ ಸ್ಟಾರ್ಟ್ ಆದ್ದು. ಆದರೂ ಇವ್ರಿಗೆ ನೀರೆಲ್ಲ ಕುಡ್ದಾಯಿತು, ಇವಾಗ ಇಲ್ಲಿ ಸೊಪ್ಪು ತಿಂತ ಇದ್ದಾರೆ. Tea time. ಅಪ್ಪ ನಾನು ಬರೋಕ್ಕಿಂತ ಮುಂಚೆನೇ ಉಂಟಲ್ಲ ಇವರಿಗೆಲ್ಲ ರಸ್ಕೆಲ್ಲ ಹಾಕಿ ತಿಂದಾಯಿತು. ಇವರೆಲ್ಲ ತಿಂದರು. ಇಂಕೊಳ್ಳಿ ಪಡಿಯಲ್ಲಿದ್ದಾನೆ, ಅವನು ತಿಂದಲ್ಲಿ ಹೋಗಿ ಆಯಿತು. ಇವನಿಗೆ ಎಲ್ಲ ಸಹ ಬೇಕು ನೋಡಿ, ಇದೆಲ್ಲ ಬೇಕು ಇವನಿಗೆ. ಅದಕ್ಕೆ ಅಪ್ಪ ಬೀಸುದು ಇವನಿಗೆ, ಒಂದೊಂದು ಬೀಸ್ತಾರೆ. ಕೂರ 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 ಕೂರ. ಸೆಕೆ ಆದರೆ ಹೋಗಿ ನೀರಲ್ಲಿ ಕೂತ್ಕೊ ಮಾರಾಯ, ನಿಂದು ವಾಟರ್ ಥೆರಪಿ ಉಂಟಲ್ಲ. ನನ್ನ ಕೂರಣ್ಣ ಚುಬ್ಬನ್ಯ ಚುಬ್ಬನ್ಯ. ಚಹಾ ಎಲ್ಲ ಕುಡ್ದಾಯಿತು. ಇನ್ನು ಅಪ್ಪ ಹುಲ್ಲಿಗೆ ಹೋಗ್ತಾರಂತೆ. ಅವಾಗೂ ತಂದದ್ದು ಒಂದು ಕಟ್ಟೆ ಹುಲ್ಲುಂಟು, ಅದು ಸ್ವಲ್ಪ ಸ್ವಲ್ಪ ಇವಾಗ ದನಗಳಿಗೆ ಹಾಕಬೇಕು. ಅವರು ಹುಲ್ಲು ಹೋಗಿ ತಗೊಂಡು ಬರ್ಬೋದು ಸ್ವಲ್ಪ, ಅಂದರೆ ದೊಡ್ಡ ಕಟ್ಟೆ ಏನಲ್ಲ, ಚಿಕ್ಕ ಕಟ್ಟೆ ತಗೊಂಡು ಬರ್ತಾರೆ. ನನಗೆ ಅದು ಸಗಣಿ ನೀರ್ದು ಟ್ಯಾಂಕಿ ಉಂಟಲ್ಲ, ಫುಲ್ಲಾಗಿದೆ, ಹಾಗೆ ಅದನ್ನು ಖಾಲಿ ಮಾಡಬೇಕು, ಇವತ್ತು ಮುಗಿಸಲೇಬೇಕು. ಯಾಕಂತ ಹೇಳಿದರೆ ಮಳೆದು ಹೇಳಲಿಕ್ಕಾಗೋದಿಲ್ಲ, ಯಾವಾಗ ಬರ್ತದೆ, ಎಷ್ಟೊತ್ತಿಗೆ ಬರ್ತದೆ, ಎಷ್ಟೊತ್ತಿಗೆ ನಿಲ್ತದೆ ಅಂತ. ಅದಕ್ಕೆ ಒಮ್ಮೆ ಖಾಲಿ ಮಾಡಿಬಿಟ್ರೆ ಒಂದು ಒಂದು ವಾರಕ್ಕೆ ರಿಲೀಫ್ ಅಷ್ಟೇ, ಮತ್ತು ಪುನಃ ತುಂಬ್ತದೆ. ನಮ್ಮಲ್ಲಿ ದನಗಳು ಕಂಟಿನ್ಯೂಸ್ ಮಾಡ್ತಾವಲ್ಲ, ಮತ್ತೆಂತ ಮಾಡೋದು ಹಾಗೆ. ಮತ್ತು ನೀರು ಕುಡ್ದದ್ದು, ನೀರು ಹಾಕಿದ್ದು ಕೂಡ ಇದಾಗ್ತದೆ ಅಂತ ಹೇಳಿ ಬ ಕೆಳಗಡೆ ಅಂದರೆ ಹಟ್ಟಿಯಿಂದ ಕೆಳಗೆ ಹೋಗಿ ಅದು ಅದೇ ಟ್ಯಾಂಕಿಗೆ ಹೋಗಿ ಸೇರ್ತದೆ. ಮತ್ತು ನಾನೀಗ ದನವನ್ನೆಲ್ಲ ತೊಳೆದ್ರೆ, ಹಟ್ಟಿಯೊಳಗೆ ತೊಳೆದ್ರೆ ಪುಟ್ಟಕ್ಕನನ್ನು ತೊಳಿಬೇಕಲ್ಲ ಹಾಲು ಕರೆಯುವಾಗ, ಅದರದ್ದು ನೀರೆಲ್ಲ ಕೂಡ ಹೋಗಿ ಅಲ್ಲಿಗೆ ಸೇರೋದು. ಹಾಗಾಗಿ ಈ ವಾರಕ್ಕೊಂದ್ಸಲ ತೆಗಿಬೇಕು. ಅಂದರೆ ಮೊನ್ನೆಯಿಂದ ಒಂದು ವಾರದಿಂದ, ಒಂದು ವಾರ ಅಲ್ಲ ಎರಡು ವಾರದಿಂದ ತೆಗಿಲಿಲ್ಲ. ಅದಲ್ಲದೆ ಮಳೆ ನೀರು ಕೂಡ ಅದಕ್ಕೆ ಸ್ಟಾಕ್ ಆಗಿದೆ, ಅದಕ್ಕೆ ಇಟ್ ಇಟ್ಟದ್ದೆಲ್ಲ ಕರೆಕ್ಟ್ ಆಗಿದೆ. ಅದನ್ನು ಇವಾಗ ಖಾಲಿ ಮಾಡಬೇಕು. ಯಾ, let's go.
ನೆಟ್ಟ ಇದೆ ಸೌಖ್ಯ.
ನನ್ನ Subscriber ಬಂದಿದ್ದರು ಬಂಟ್ವಾಳದಿಂದ, ಮದ್ದಿಗೆ ಬಂದದ್ದು ಮತ್ತು ನನ್ನನ್ನು ಸಹ ನೋಡ್ಲಿಕ್ಕೆ ಬಂದದ್ದು.
ಕೈಗಂಬ ಬತ್ತದ ಏರು ಕೆಂಡಂದ ಈ ಮರ್ದಿನ ಕೆಂಡಂದ ರಿಕ್ಷಾ ತಗಲು ಪೂರಾ ಜನ ಈಡೆ ಬರ್ಪುನಕ್ಲೆ
ಪನ್ಪೆರ್ ಅವೇ ಫಸ್ಟಿಗೆ ಅರೆಗ್ ಗೊತ್ತಾಯ್ಜಿ.
ಮುಲ್ತಿಜ್ಜಿಂದ ಪಂಡ ಏರ್ಲ
ಹಾಂ,
ನನಗೆ ತಿಂಡಿ ಸಹ ತಕೊಂಡು ಬಂದಿದ್ದಾರೆ. ಬರುವಾಗ ಬರುವಾಗ ನನ್ನ Subscriber ಎಲ್ಲರೂ ತಿಂಡಿ ತಕೊಂಡು ಬರ್ತಾರೆ.
ಈಗ
ಸಾಕು,
ಮುರಾನಿಂಜಿ ಒಂಜಿ ಮುಲ್ಪದ
ಅಷ್ಟೇ. ಅವೇ ಅಂಚೆ ಇಂಚಿ ಪೋದಿಪ್ಪರತ್ತ ಅವೇ.
ಏನಂಚಿ ಸೂಟ ಪೋತಿತ್ತಂಡ ಜನ ಹಾಲು ಎಂಡ ಪೋತಿತ್ತಂಡ ಗುಂತಾಪುಜಿ
ಹಾಂ,
ಎಂಕ್ಲೆ ರಡ್ಡೆ ಜನ ಇಪ್ಪುನತ್ತ
ಅವೇ ಅವೇ.
ಟಾಟಾ
ಟಾಟಾ, ಬಾಯ್
ಅಂಡ್
ಬಾಯ್.
ಬಾಯ್.
ಇಡೆ ಬಸ್ಸಿಗೆ ಬಂಗ
ಲೇಟ್ ಅಂಡತಿ ಅಲ್ಪ ಬಸ್ ತಿಕ್ಕೊಡತ್ತೆ ಸುಬ್ರಹ್ಮಣ್ಯ.
ಹ್ಞೂ, ಅವೇ ಅವೇ. ಬರ್ಪಮ್ಮ, ಬಾಯ್, ಟಾಟಾ, ಬಾಯ್, ಬರ್ತೇನೆ.
ಟಾಟಾ ಬಾಯ್.
ಹಾಂ ಬೊಡ್ಚಿ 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 ಅವು ಬೊಡ್ಚಿ
ಎನ್ನ ಅಣ್ಣನ ಅಂಚನೆ,
ಜೋಕ್ಲೆಗೆ ಮಾತ್ರ.
ಇರೆ ಇಂದೆಟ್ಟು ಇಪ್ಪು.
ಅಣ್ಣ ಅಣ್ಣನ ಅಂಚನೆ ಅವೇ.
ಇವತ್ತು ಕೂಡ ನನಗೆ Subscriber ತಿಂಡಿ ತಗೊಂಡು ಬಂದಿದ್ದಾರೆ. ಇಲ್ಲಿ ನೋಡಿ ಅಂತೆ, ಫ್ರೂಟ್ಸು ಸಹ ಕೊಟ್ಟಿದ್ದಾರೆ ನಾನು ತಿನ್ನಲಿ ಅಂತೇಳಿ. ನನ್ನ ಸಬ್ಸ್ಕ್ರೈಬರ್ಸೇ ಚಂದ ಮಾರೆ, ಬರುವಾಗ ಬರುವಾಗ ಏನಾದ್ರು ತೆಕ್ಕೊಂಡು ಬರ್ತಾರೆ ಮಾತ್ರ. ಅದು ಒಮ್ಮೆ ನಾನು ಹೇಳಿದ್ದೆ ಆಯಿತಾ, ನನಗೆ ಅದನ್ನು ತೆಕ್ಕೊಂಡು ಬನ್ನಿ ಒಂದ್ಸಲ ಏನೋ ಹೇಳಿದ್ದೆ. ಈಗ ಎಲ್ಲರೂ ಬರುವಾಗ ಬರುವಾಗ ತೆಕ್ಕೊಂಡು ಬರ್ತಾರೆ. Subscriber ಬಂದು ಹೋದರು ಅವರು. ಅಲ್ಲಿ ಕೈಕಂಬದಿಂದ ರಿಕ್ಷಾ ಮಾಡಿ ನನ್ನ ಅಪ್ಪನ ಹೆಸರು ಹೇಳಿ ಆಮೇಲೆ ಇಲ್ಲಿ ಬಂದು ಮತ್ತೆ ತೆಕ್ಕೊಂಡು ಹೋಗಿ ಆಯಿತು. ಅವರು ಬರುವಷ್ಟರಲ್ಲಿ ನಂದು ವರ್ಕ್ ಮುಗ್ದದಷ್ಟೇ. ಸಗಣಿ ನೀರು ತೆಗಿಲಿಕ್ಕೆ ಉಂಟು ಹೇಳಿದ್ದೆಲ್ಲ ಅದು ಮುಗೀತು. ಇನ್ನು ಹಾಲು ಕರೆದು ಕೊಂಡೋಗಬೇಕು ಡೈರಿಗೆ. ಇವತ್ತು ಮಳೆ ಇಲ್ಲ, ಚಂದ ಬಿಸಿಲುಂಟು ಪುಣ್ಯಕ್ಕೆ. ಇಲ್ಲ ಅಂತ ಹೇಳಿದರೆ ರೈನ್ ಕೋಟ್ ಸಿಕ್ಕಿಸ್ಕೊಂಡು ಹೋಗಬೇಕಾ, ರೈನ್ ಕೋಟ್ ಡಿಕ್ಕಿಯಲ್ಲಿ. ಈಗ ರೈನ್ ಕೋಟ್ ಡಿಕ್ಕಿಯಲ್ಲೇ ಇರ್ತದೆ, ಯಾವಾಗ ಮಳೆ ಬರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲಲ್ಲ. ಹಾಗೆ ಇನ್ನೊಂದು ಹಾಲು ಕರೆದು ಕೊಂಡೋಗುವ. ಅಯ್ಯೋ ಕೊರಿ ಫೋನ್ ಓಡು ಬರ್ತದನ್ನು ಗೊತ್ತಾಯಿ ಮೇಲೆ.